ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh Stories ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಧೋನಿ ಅವರು ಮುಂದಿನ ವರ್ಷ ಆಡ್ತಾರೆ ಇಲ್ವಾ ಅಂತರ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಬಂದಿದೆ ಅಂತ ಹೇಳಬೇಕು, ಬೆಂಕಿ ಅಪ್ಡೇಟ್ ಬಂದಿದೆ ಅಂತ ಹೇಳಬೇಕು. ಮಹೇಂದ್ರ ಸಿಂಗ್ ಅವರಿಂದ ಏನು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದ್ರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, RCB ತಂಡ ಗೆದ್ದ ನಂತರ ಎಷ್ಟೋ ಜನ ಕಣ್ಣಲ್ಲಿ ನೀರು ತುಂಬಿಕೊಂಡಿದೆ ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ ಅವರು ಕೂಡ ಸ್ವಲ್ಪ ಎಮೋಷನ್ ಆಗಿರೋ, ಅನುಷ್ಕಾ ಶರ್ಮನು ಕೂಡ ಎಮೋಷನ್ ಆಗಿರೋ ಅಂತ ಹೇಳಬೇಕು. ಯಾಕಂದ್ರೆ RCB ತಂಡ ಅಂತ ಒಂದು ಸ್ಟೇಜ್ನ ಸೆಟ್ ಮಾಡಿತ್ತು ನಿನ್ನೆ ಅಂತ ಹೇಳಬೇಕು, ಆ ರೀತಿ ಅಂತ ಹೇಳಬೇಕು. CSK ಸೋತ ನಂತರ ಧೋನಿ ಮುಖ ನೋಡೋಕ್ಕಾಗಿಲ್ಲ ಅಂತ ಹೇಳಬೇಕು. ಆ ರೀತಿ ಅವರು ಕೂಡ ಸ್ವಲ್ಪ ಎಮೋಷನ್ ಆಗಿ ಅವರು ಕೂಡ ಶೇಕ್ ಹ್ಯಾಂಡ್ ಕೊಟ್ಟು ರೋಡ್ ಡ್ರೆಸ್ಸಿಂಗ್ ರೂಮ್ಗೆ ಹೋದ್ರೆ ಇನ್ನು ಬರಲೇ ಇಲ್ಲ ಅಂತ ಹೇಳಬೇಕು, ಆಚೆಗೆ ಬರಲ್ಲ ಅಂತ ಹೇಳಬೇಕು. ಧೋನಿ ಅವರು ಮೊದಲೇ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು ಅಂತ ಹೇಳಬೇಕು. ರಿಟೈರ್ಮೆಂಟ್ ಅವ್ರು ಯಾವಾಗ ಅನೌನ್ಸ್ ಮಾಡ್ತೀವಿ ಅಂತ ಈಗ ಅದ್ರ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ನಿಮ್ಗೆ ಸ್ವಲ್ಪ ತಿಳಿಸ್ತಾ ಇದ್ದೀನಿ ಮಾಹಿತಿನ ಅಂತ ಹೇಳಬೇಕು. Tata IPL 2024 ಶುರು ಆಗೋಕ್ಕಿಂತ ಮುಂಚೆ ಧೋನಿ ಅವರು ಮೊದಲೇ ಹೇಳಿದ್ರು ಅಂತ ಹೇಳಬೇಕು, ನಾನು ಲಾಸ್ಟ್ ಮ್ಯಾಚ್ ಆಡೋದೆಲ್ಲಪ್ಪ ಅಂತಾರೆ ಚೆನ್ನೈಲಿ ಅಂತ ಹೇಳಬೇಕು. ಅಂದರೆ ಚೆನ್ನೈ ಪರವಾಗಿ ಆದರೆ ಆಡಿದ್ದಾರೆ, ಆದರೆ ಚೆನ್ನೈ ಹೋಮ್ಗಳಲ್ಲಿ ನಾನು ಲಾಸ್ಟ್ ಮ್ಯಾಚ್ ಆಡೋದು ಅಂತ ಹೇಳಬೇಕು, ಆಗಲೇ ನನಗೆ ತೃಪ್ತಿ ಆಗೋದು ಅಂತ ಧೋನಿ ಅವರು ಹೇಳಿದ್ರು ಅಂತ ಹೇಳಬೇಕು. ಆದರೆ ಈಗ ಆಗಿರೋದಲ್ಲಪ್ಪ ಅಂತಾರೆ ಬೆಂಗಳೂರಲ್ಲಿ ಅವರು ಸೋತಿ ಮನೆಗೆ ಹೋದ್ರು ಅಂತ ಹೇಳಬೇಕು. ಗೆದ್ದಿತ್ತು ಅಂತ ಅಂದಿದ್ರೆ ಚೆನ್ನೈಲಿ ಅವರು ಫೈನಲ್ ಆಡಿರ್ಬೋದಿತ್ತು ಅಂತ ಹೇಳಬೇಕು. ಆದರೆ ಈಗ ಧೋನಿ ಅವ್ರದ್ದು ಪೆಂಡಿಂಗ್ ಇದೆ ಕನಸು ಅಂತ ಹೇಳಬೇಕು. ಇತ್ಕಾರ ಸರಿ ಅವರು ಮುಂದಿನ ವರ್ಷಕ್ಕಾರ ಸರಿ ಅವರು ಆಡೋ ಚಾನ್ಸಸ್ ಹೆಚ್ಚಾಗಿದೆ ಅಂತ ಹೇಳಬೇಕು. ಧೋನಿ ಅವರು ಮುಂದಿನ ವರ್ಷನೂ ಕೂಡ ಆಡ್ಬೋದು, ಬಹುತೇಕ ಒಂದು 70% ಆಡೇ ಆಡ್ತಾರೆ ಅಂತ ಹೇಳಬೇಕು. ಯಾಕಂತಂದರೆ ಈ ರೀತಿ ಅವರು ಯಾವುದೇ ಒಂದು ಪ್ಲೇಯರ್ ಆದರೂ ಕೂಡ ಈ ರೀತಿ ಟೀಮ್ ಸೋತ ನಂತರ ಅವರು ರಿಟೈರ್ಮೆಂಟ್ನ ಕೊಡೋದಿಲ್ಲ ಅಂತ ಹೇಳಬೇಕು. ಕಳೆದ ವರ್ಷ ಕೊಟ್ಟಿತ್ತು ಅಂತಂದರೆ ಸ್ವಲ್ಪ ಚೆನ್ನಾಗಿರೋದು ಅಂತ ಹೇಳಬೇಕು. ಆದರೆ ಈ ವರ್ಷ ಕಳೆದ ವರ್ಷ ಕಪ್ ಗೆದ್ದಿರೋ ಕೊಟ್ಟಿತ್ತು ಅಂದರೆ ಧೋನಿ ಅವರು ಲಾಸ್ಟ್ ವರ್ಷ ಕಪ್ ಕೊಟ್ಟರು ಅನ್ಬೋದಿತ್ತು. ಆದರೆ ಈಗ ಆ ರೀತಿ ಆಗೋದಿಲ್ಲ ಅಂತ ಹೇಳಬೇಕು. ಚೆನ್ನೈಯವರು ಸೋತಿದ್ದಾರೆ, ಅದು ಕೂಡ ನಮ್ಮ ಬೆಂಗಳೂರಲ್ಲಿ ಸೋತರು ಅಂತ ಹೇಳಬೇಕು, ನಮ್ಮ RCB ವಿರುದ್ಧ ಸೋತರು ಅಂತ ಹೇಳಬೇಕು. ಈಗ ಧೋನಿ ಅವರ ಕನಸು ಪೆಂಡಿಂಗ್ ಇದೆ ಅಂತ ಹೇಳಬೇಕು. ಅವರೇ ಅಂತ ಹೇಳ್ರಪ್ಪ ನಾನು ಚೆನ್ನೈಲಿ ಲಾಸ್ಟ್ ಗೇಮ್ ಆಡಬೇಕು ಅಂತ ಹೇಳಿದ್ರು. ಆದರೆ ಈಗ ಅವರು ಬೆಂಗಳೂರಲ್ಲಿ ಲಾಸ್ಟ್ ಗೇಮ್ ಆಡಿದ್ರೆ ಅಂತ ಹೇಳಬೇಕು. ಇದು ಪೆಂಡಿಂಗ್ ಇದೆ ಧೋನಿ ಅವರ ಕನಸು ಅಂತ ಹೇಳಬೇಕು. ಧೋನಿ ಅವರು ಆಡಲೂಬಹುದು ಅಥವಾ ಆಡದೇ ಇರ್ಬೋದು ಅಂತ ಹೇಳಬೇಕು. ಧೋನಿ ಅವರು ನನ್ನ ಕನಸು ಪ್ರಕಾರ ಅವರು ಡ್ರೀಮ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಾದ್ರೆ ಸರಿ ಮುಂದಿನ ವರ್ಷ ಆಡೋ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕಳ್ಸೋ ಕಮೆಂಟ್ ಮಾಡಿ ಗುರು. ಧೋನಿ ಅವರು ಮುಂದಿನ ವರ್ಷ ಆಡಬೇಕಾ ಆಡಬಾರ್ದು ಅಂತ ಕಳ್ಸೋ ಕಮೆಂಟ್ ಮಾಡಿ. ನಮಗಂತ ಧೋನಿ ಅವರು ಆಡಿದ್ರೆ ತುಂಬ ಖುಷಿ ಅಂತ ಹೇಳಬೇಕು. ಆದರೆ ಅವರ ಇಂಜುರಿ ತುಂಬಾ ಅವರಿಗೆ ಕಾಡ್ತಿದೆ ಅಂತ ಹೇಳಬೇಕು. ಕಾಲಿಗೆಲ್ಲ ಪೇನ್ ಹಾಕೊಂಡು ಬರ್ತಾರೆ, ಏನೇನೋ ಪೇನ್ ಕಿಲ್ಲರ್ ಹಾಕೊಂಡು ಬರ್ತಾರೆ ಧೋನಿ ಅವರು ಅಂತ ಹೇಳಬೇಕು. ಧೋನಿ ಅವರೇನೇ ಇದ್ದಿತ್ತು ಅಂದರೆ RCB ಮೇಲೆ ಗೆಲ್ಲಿಸಿ ಅವರು ಕೂಡ ಕ್ವಾಲಿಫೈ ಆಗೋರು ಅಂತ ಹೇಳಬೇಕು. ಕಷ್ಟ ಇರುತ್ತಿಲ್ಲ. ಆದರೂ ಗುರು ಧೋನಿ ಅವರು ಔಟ್ ಆದ ನಂತರ RCBಗೆ ಒಂದು ಹುಮ್ಮಸ್ ಬತ್ತು ಅಂತ ಹೇಳಬೇಕು. ಅಲ್ಲೇ ಮ್ಯಾಚ್ ನಮ್ಮ ಕಡೆ ಬಂದಂಗೆ ಆಯಿತು ಅಂತ ಹೇಳಬೇಕು ಗುರು. ಏನಾದರೆ ಗುರು ಸೋತ್ರು ಗೆದ್ರು ಅಂಕಲ್ ನನ್ನ ಮಕ್ಕಳಿಗೆ ಹೇಳೋದು ಅಂದ್ರೆ ಈ ಸಲ ಕಪ್ ನಮ್ಮದೇ ಗುರು, ಹೊಡೆದೇ ಹೊಡಿತೀವಿ. ಈಗ RCB ತಂಡ ಯಾರ ಮೇಲೆ ಆಡ್ತಪ್ಪ, ಸೆಮಿಫೈನಲ್ ಆಗಿರ್ಬೋದು, ಎಲಿಮಿನೇಟರ್ ಆಗಿರ್ಬೋದು, ಯಾರ ಮೇಲೆ ಆಡುತ್ತಪ್ಪ ನಮ್ಮ RCB ತಂಡ ಅಂತ ಸ್ವಲ್ಪ ಕುತೂಹಲ ಅಂತ ಹೇಳಬೇಕು. ಇನ್ನು ಫೈನಲ್ ಯಾವಾಗ ಯಾರ ಮೇಲೆ ಆಡುತ್ತೆ ಅಂತ ಯಾವುದು ಕೂಡ ಡಿಸೈಡ್ ಆಗಿಲ್ಲ. ಇನ್ನೂ ಕೂಡ ಯಾರ ಮೇಲೆ ಆಡ್ತಾರೆ ಅಂತ ಅದು ಕೂಡ ಡಿಸೈಡ್ ಆಗಿಲ್ಲ. ಇವತ್ತಿನ ಮ್ಯಾಚ್ ಮುಗಿಸ್ಕೊಂಡು ನಾಳೆ ಪ್ರೆಡಿಕ್ಷನ್ ಬರುತ್ತೆ ಅಂತ ಹೇಳಬೇಕು. ಇವತ್ತಿನ ಮ್ಯಾಚ್ ಮುಗೀತಿದ್ದಂಗೆ ಗೊತ್ತಾಗುತ್ತೆ ಎಲ್ಲ ಫ್ಯಾನ್ಸ್ಗಳು ಅಂತ ಹೇಳಬೇಕು. ಎಲ್ಲರೂ ಕೂಡ 1-2 ಸ್ಥಾನದಲ್ಲಿರೋ ಒಂದ್ಸಲ ಮುಖಾಮುಖಿ ಆಗ್ತಾರೆ, ನಂತರ 3-4 ಸ್ಥಾನದಲ್ಲಿರೋ ಮುಖಾಮುಖಿ ಆಗ್ತಾರೆ ಅಂತ ಹೇಳ್ಬೇಕು. ಗೊತ್ತಿರ್ಬೋದು. ನಂತರ RCB ತಂಡ ಕಪ್ ಹೊಡೆದು ಒಂದೇ ಬಾಕಿ 3 ಮ್ಯಾಚ್ ಗೆಲ್ತು ಅಂತಾರೆ ಕಂಟಿನ್ಯೂಸ್ಲಿ ಕಪ್.